ನಮಸ್ಕಾರ, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಏನಿಲ್ಲ, ಇವತ್ತು ಸ್ವಲ್ಪ ಹಲಸಿನ ಹಣ್ಣನ್ನು ಕೊಯ್ಯೋನೆ ಅಂತ ಹೇಳ್ಬಿಟ್ಟು ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಮನೇಲೇ ಸಿಕ್ಕಾಪಟ್ಟೆ ಹಲಸಿನ ಮರಗಳಿದ್ದಾವೆ, ಹಾಗೆ ಹಲಸಿನ ಹಣ್ಣುಗಳು ಕೂಡ ಜಾಸ್ತಿ ಆಗಿವೆ. ಇಲ್ಲಿ ನೋಡಿ, ಮಕ್ಕಳೆಲ್ಲ ಹಾಯ್ ಹೇಳ್ತಾ ಇದ್ದಾರೆ. ಏ ಶೌರ್ಯ, ಹಾಯ್ ಮಾಡು, ಹಾಯ್ ಮಾಡು ಅಂತ ಹೇಳು. ಅಯ್ಯೋ ಅಯ್ಯೋ, ಫ್ಲೈಯಿಂಗ್ ಕಿಸ್ ಬೇರೆ ಸಿಕ್ಬಿಡ್ತು ನಿಮ್ಗೆ. ಬನ್ನಿ, ಸ್ಟಾರ್ಟಿಂಗ್ ಅಂತೂ ಜಬರ್ದಸ್ತ್ ಆಗಿದೆ. ಹೇಗೆ
Bangle
one one
3, 4.
ಹೆಂಗೆ 1 2 3 4.
1, 2, 3, 4.
ಎರಡು ಕೈ ಮೇಲೆ ಇರ್ಬೇಕಾ?
ಹಾ.
ಹಾಂ, ಹೇಳ ಹೇಳ
ನಾನ್ ಮಾಡ್ಲಿ.
ಹೇಳ.
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್
ಬಂಗಾರಿ ಬ್ಯಾಂಗಲ್ ಬಂಗಾರಿ.
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್
ಹಾ, ಆಯ್ತು ಸೂಪರ್ ಆಯ್ತಲ್ಲ. ಇಲ್ಲಿ ಬಾರ. ಇಲ್ಲಿ ನೋಡಿ, ಮಕ್ಕಳೆಲ್ಲ ಬರ್ತಾ ಇದ್ದಾರೆ. ಈಗ ಹಲಸಿನ ಹಣ್ಣನ್ನ ಕೊಯ್ಯೋಕ್ ಹೋಗ್ತಾ ಇದ್ದೀನಿ. ಬನ್ನಿ, ಹೋಗು. ಬಂದ್ರ ಬಾರೋ ಹೀರೋ. ಇದು ನಮ್ಮ ಅಣ್ಣನ ಕಿರಿ ಮಗ. ಇದೇ ನಮ್ಮ ಹಲಸಿನ ಮರ. ಇಲ್ಲಿ ನೋಡಿ, ಎಷ್ಟು ರಾಶಿ ಹಲಸಿನಕಾಯಿಗಳಿದ್ದಾವೆ. ಇದರಲ್ಲಿ ಈಗ ಯಾವ್ದು ಹಣ್ಣಾಗಿದೆ ಅಂತ ನೋಡುವ. ಹತ್ತೋಕ್ಕಾಗುದಿಲ್ಲ, ಮಳೆಗಾಲ ಅಲ್ಲ. ಸ್ವಲ್ಪ ಇಲ್ಲೇ ಯಾವ್ದು ಬರುತ್ತೆ ನೋಡ್ತೀನಿ. ಕಾಯಿ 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 ಅಲ್ಲೊಂದಿದೆ, ಅದು ಹಣ್ಣೇನು, ಆದ್ರೆ ಸಿಕ್ಕಾಪಟ್ಟೆ ಮೇಲಿದೆ ನೋಡುವ. ಇನ್ನೊಬ್ಬ ಬಂದ ನೋಡಿ, ಇನ್ನು ಇನ್ನೊಂದು ಅಣ್ಣನ ಮಗ. ಇವನ್ಗೂ ಕೂಡ ಜೆರ್ಸಿಯಲ್ಲಿ ಇಲ್ಲಿ ನೋಡಿ ನಂಬರ್ ಮನ್ವಿತ್ ಅಂತ ಇದೆ.
ಬಿಡು ಬಿಡ
ಇವನು ಹುಟ್ಟಿದ ದಿನಾಂಕ ಕೂಡ ಇಲ್ಲಿ ಜೆರ್ಸಿ ಮೇಲೆ ಹಾಕಿದ್ದೀನಿ, 23. ಇಲ್ಲಿ ನೋಡಿ, ಇವನು ದೊಡ್ಡ ಅಣ್ಣನ ಮಗ.
ಬಿಡು ಬಿಡು.
ಹೇ ತಿರ್ಗಲೇ, ತಿರ್ಗೋ ತಿರ್ಗೋ. ಇಲ್ಲಿ ನೋಡಿ, ರಾಮ್ ಶೌರ್ಯ 27. ಏಣಿ ತಗೊಂಡು ಬಂದಿ.
ಬೇಡಪ್ಪ.
ಏ ಏಣಿ ಹಿಡ್ಕೊಂಬೋರು ಯಾರ? ನೀವಿಬ್ರು ಹಿಡ್ಕಂತ್ರೇನೋ? ಏಣಿ ಹಿಡ್ಕತ್ರ? ಒಂದೇ ಬೀಳ್ಗ. ಯಾವ ಹಣ್ಣು ಯಾವ್ದು ಹಣ್ಣಾಗಿದೆ ನೋಡುವ.
ಇಲ್ಲ, ಯಾವುದು ಹಣ್ಣಾಗಿಲ್ಲ
ನಮ್ಗೆ ಹೌದ್ಯಾ? ಯಾವ್ದು ಹಣ್ಣಾಗಿದೆ ಅಂತ ಗೊತ್ತಾಗ್ತದೆ ಬಿಟ್ಟದ.
ಮಗ, ಯಾವುದು ಹಣ್ಣಾಗ್ಲಿಲ್ಲಲ್ಲ.
ಆಗ್ಲಿಲ್ಲ, ಆಗ್ದದ್ಯಾ?
ದೂರ ಇರು,
ಬಂದಾದ
ದೂರ ಇರು, ದೂರ ಇರು,
ಅಣ್ಣ ಇಲ್ಲ ಕಣ, ದೂರ ಇರಿ, ದೂರ ಇರಿ.
ಏ ದೂರ ಇರಿ,
ಸ್ವಲ್ಪ ಬಾ, ದೂರ ಇರಿ. ಹಾ, ಇಲ್ಲೇ ಇರು. ಹಾ, ಇಲ್ಲೇ ಇರು. ಬೀಳ್ತದೆ ಕಾಣ.
ದೂರ ಇರು, ದೂರ ಇರು, ದೂರ ಇರು, ದೂರ ಇರು. ಅವ್ನು ಕರ್ಕೊ, ದೂರ ಕರ್ಕೊ.
ಈಗ ನೀಟ ಕಾಣು ಬಂದ್ರೆ ಹಿಂದು.
ಬಂದ್ ಮಾಡು. ಕಾಲು ನೋವಲ್ಲಿಲ್ಲ ಅಂದ್ರೆ ಈಗ ಹತ್ತತೈತಿ. ಇಲ್ಲಿ ಮರದಲ್ಲಿ ಹಣ್ಣು ಯಾವುದು ಆಗಿಲ್ಲ, ಅದಕ್ಕೆ ಅಲ್ಲೊಂದು ಹಣ್ಣಿದೆ, ನೋಡುವ ಅದು ಕೊಯ್ಯೋಕ್ ಬರುತ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬರ್ತೀನಿ.
ಕಾಕಾ ಕಾಕಾ ಕಾಯ್.
ಬಂದ್ ಮಾಡ್ಬೇಕು. ಒಂದು ಹಲಸಿನಕಾಯಿನೂ ಹಣ್ಣಾಗ್ಲಿಲ್ಲ. ಇಲ್ಲಿ ನೋಡಿ, ಇವರು ಸಪ್ಪೆ ಮೋರೆ ಹಾಕೊಂಡು ಹೋಗ್ತಾ ಇದ್ದಾರೆ. ನಡೆ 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 ನಡೆ, ಮನೆ ಕಡೆ ನಡೆ. ನಡೀರೋ.
ಕಾಕಾ.
ಜೋಶಲ್ಲಿ ಹಲಸಿನಕಾಯಿ ಕೊಯ್ಯೋಣ, ಹಲಸಿನ ಹಣ್ಣು ಕೊಯ್ಯೋಣ ಅಂತ ಹೇಳ್ಬಿಟ್ಟು ಬಂದೆ, ಆದರೆ ಯಾವುದು ಕೂಡ ಹಣ್ಣಾಗ್ಲಿಲ್ಲ. ಈಗ ಮನೆ ಕಡೆ ನಿರಾಶೆಯಿಂದ ಹೋಗ್ತಾ ಇದ್ದೀನಿ. ಆದರೆ ಇವಾಗ ಕೊಯ್ದಿಟ್ಟು ನಾಳೆ ಹಣ್ಣು ಮಾಡ್ಬೋದು. ಇವಾಗ ಎರಡನ್ನ ಕೊಯ್ದಿಟ್ಟಿದ್ದೀನಿ. ಹಣ್ಣು ನಾಳೆ ಸಿಗ್ತದೆ, ನಡೆ ನಡೆ ನಡೀರೋ. ನೋಡಿ, ಕೈಲಾಗದಿದ್ರು ಅದೊಂದು ಸೈಕಲ್ ಹೊತ್ಕೊಂಡು ತಿರುಗ್ತಾ ಇರ್ತಾರೆ. ನೋಡಿ, ಬೇಡ ಅಂದ್ರು ಹೂ ಕೊಯ್ಯೋಕೆ ಬಂದಿದ್ದಾರೆ ನಮ್ಮ ಮನೆಯವರು.
ಏಯ್, ಎಷ್ಟು ಕೊಯ್ದ್ರ?
ಮೂರು.
ತೋರ್ಸ. ಮೂರೇ ಅದ್ಯಲ್ಲೋ ಮರೆ. ನೀ ಎಷ್ಟು ಕೊಯ್ದೆ?
ಒಂದು.
ಹಾ?
ಒಂದು.
ತೋರ್ಸ. ನಿಂದು ಮೂರು ಅದೆಯಲ್ಲ. ಮಕ್ಕಿ ತುಂಡು ಮಾಡೋಕಾಗ ಇದಕ್ಕೆ ಹಾಕೋ. ಕೊಟ್ಟಿಗಾಕ ಕೊಟ್ಟಿಗಾಕ ಕೊಟ್ಟಿಗಾಕ. ತುಂಡು ಮಾಡೋಕಾಗ. ಮನೆಗೆ ಹೋತ್ರ ಮನೆಗೆ? ಹೋಯ್, ಮನೆಗೆ ಹೋತ್ರೇನಾ?
ಇಲ್ಲ.
ಹಾ?
ಇಲ್ಲ.
ನೀ ಎಂತಕ್ ಬಂದಿದ್ದೀಗೆ?
ಹೋಗೋಗ.
ಹಾ, ಎಂತಕ್ ಬಂದಿದ್ಯಾ?
ಹೋಗೋಗ.
ನೀ ಎಂತಕ್ ಬಂದಿದ್ಯೋ?
ಓಕೆ.
ಹಾ?
ಓಕೆ ಓಕೆ.
ಉಕ್ಕೋಕೆ. ಅಯ್ಯಪ್ಪ, ನಿಮ್ಮನ್ನ ಕರ್ಸ್ದವ್ರು ಯಾರು ಮಾರಾಯ? ಎರಡು ಜುಗಲ್ ಬಂದು ಇದ್ದಂಗೆ ಆಗೋದಲ್ಲ. ಎಲ್ಲತ್ಯಾ? ಮಂಗ ಮಂಗ. ಹ್ಞೂ ಹಾಂ, ತಕ ಹಾಕು. ಒಯ್ರಿ. ಸಣ್ಣದ್ ಕೋಕಾಗ. ಸಣ್ಣ ಮಕ್ಕಿ ಕೋಕಾಗ. ನೀ ಕೊಯ್ದದೆಲ್ಲ ಹಾಕ್ರೆ? ನೀ ಕೊಯ್ದ ಮಕ್ಕಿ ಎಲ್ಲ ಹಾಕ್ದ್ಯಾ? ಹಾಕು, ಇದಕ್ಕೆ ಹಾಕು. ಡವ್ ಮಾಡಬೇಡ. ಏ, ಎಂತ ಮಾಡ್ತಿದ್ರ? ಏಯ್!
ಫೋನ್ ಕಟ್ಟಿತ್ತ.
ಫೋನು? ಯಾವ ಫೋನ್ ಅದೇ? ತೋರ್ಸು, ಫೋನ್ ತೋರ್ಸು.